ಹಾಗೆ ಅವರು ಜನಪ್ರಿಯ ಅಧಿಕಾರಿಯಾಗಿ ಕೆಲಸ ಮಾಡಿ ಎಲ್ಲರ ಅಭಿಮಾನ ಗಳಿಸ್ಕೊಂಡವರು. ಇನ್ನು ಮುಂದೆ ಒಂದು ದೊಡ್ಡ ಹಂತಕ್ಕೆ ತಗೊಂಡೋಗ್ಬೇಕು ಅಂತ ರಾಜಕೀಯಕ್ಕೆ ಬಂದವರು. ಅವರಿಗಿದ್ದಿದ್ದು ಒಂದೇ ಆಸೆ, ಜನಸೇವೆ. ಹಾಗಾಗಿ ಅವರ ಮುಂದಿನ ಕನಸು, ಅವರ ಗುರಿ ಏನಿತ್ತು ಎಲ್ಲವನ್ನು ಹಾಗೆ ಉಳಿಸಿ ಈ ದಿನ ಹೋಗ್ಬಿಟ್ಟಿದ್ದಾರೆ. ಅದನ್ನು ನಾನು ಇನ್ನು ಮುಂದೆ ಮುಂದುವರಿಸ್ಕೊಂಡು ಹೋಗ್ತೀನಿ. ಆದರೆ ಅವ್ರಿಗೆ BJP ಮಾಡಿದ್ದ ಅನ್ಯಾಯಕ್ಕೆ ಅವ್ರನ್ನ ದುಡಿಸ್ಕೊಂಡು ಅವ್ರನ್ನ ಬಳಸ್ಕೊಂಡ್ರೆ ಹೊರತು ಅವರಿಗೆ ಯಾವ ಸ್ಥಾನಮಾನವನ್ನು ಕೊಡಲಿಲ್ಲ. ಅವರನ್ನು ಒಬ್ಬ ದಲಿತ ಅಂತ ಅವರನ್ನು ಬೆಳೆಸಲಿಲ್ಲ, ಬರೀ ಬಳಸ್ಕೊಂಡ್ರು. ಹಾಗಾಗಿ ತಮ್ಮಲ್ಲಿ, ನನ್ನ ಕರ್ನಾಟಕ ಜನತೆಯಲ್ಲಿ ಮುಖ್ಯವಾಗಿ ನಾನು ಅವರ ಎಲ್ಲರ ಪಾದಗಳಲ್ಲಿ ನಮಸ್ಕರಿಸುತ್ತಾ ನಾನು ಬೇಡಿಕೊಳ್ತೇನೆ. ಈ ದಿನ ನನ್ನನ್ನು ಕಾಂಗ್ರೆಸ್ ಪಕ್ಷ ನನ್ನನ್ನು ಗುರುತಿಸಿ ಕೈ ಹಿಡಿದು ನನ್ನನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತಾ ಇದೆ. ದುಡಿಸಿಕೊಂಡು ಯಾವ ಕೆಲಸವನ್ನು, ಯಾವ ಸ್ಥಾನಮಾನವನ್ನು ಅವರಿಗೆ ಕೊಡದೆ ಅವಮಾನ ಮಾಡಿದ್ದ BJP ಪಕ್ಷವನ್ನು ತಿರಸ್ಕರಿಸಿ ನೀವು ಈ ದಿನ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸಬೇಕು, ಬೆಂಬಲಿಸಬೇಕು. ಮುಂದೆ ಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು ಎಂದು ತಮ್ಮಲ್ಲಿ ಎಲ್ಲರಲ್ಲೂ ಬೇಡಿಕೊಳ್ಳುತ್ತೇನೆ. ಮುಂದಿನ ದಿನಗಳಲ್ಲಿ ನಮ್ಮ ಯಜಮಾನರಿಗೆ ಆದ ಅನ್ಯಾಯ ಮುಂದೆ ಯಾವ ನಾಯಕರಿಗೂ ಆಗಬಾರದು.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಅವರ ಆಸೆ ಕನಸುಗಳು ಏನಿತ್ತು ಅದನ್ನು ನಾನು ನೆರವೇರಿಸ್ಕೊಂಡು ಹೋಗಬೇಕು ಅಂತ ನನ್ನ ಬಂಧುಗಳಲ್ಲಿ ನಾನು ಕೇಳಿಕೊಂಡೆ. ಆಗ ಎಲ್ಲರೂ, ಅಕ್ಕ ನಾವು ನಿಮ್ಮ ಪರವಾಗಿ ಇರ್ತೀವಿ, ಅಣ್ಣವರ ಸ್ಥಾನವನ್ನು ನೀವು ತುಂಬಿ ಎಂದು ನನಗೆ ಶಕ್ತಿ ತುಂಬಿ ಈ ದಿನ ನನ್ನನ್ನು ಎಲ್ಲರೂ ಬೆಂಬಲಿಸಲು ಇವತ್ತು ನನ್ನ ಜೊತೆ ಬಂದಿದ್ದಾರೆ, ನನ್ನ ಶಕ್ತಿಯಾಗಿ ನಿಂತಿದ್ದಾರೆ. ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು ನನ್ನನ್ನು, ನನ್ನ ಕುಟುಂಬದವರಿಗೆ ನಿಮ್ಮ ಯಜಮಾನರ ಆಸೆಗಳೇನಿತ್ತು ಅದಕ್ಕೆ ನಾನು ಅವರ ಜನಪರ ಸೇವೆಗೆ ನಾನು ಶಕ್ತಿಯಾಗಿ ನಿಮ್ಮನ್ನು ಬೆಂಬಲಿಸುತ್ತೇನೆ ಎಂದು ನನಗೆ ಆಶೀರ್ವಾದ ಮಾಡಿದ್ದಾರೆ.
ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರವರು ನನಗೆ ಒಂದು ಪತ್ರನ ಕಳಿಸಿ ಅವರ ಮನೆಗೆ ಕರೆಸ್ಕೊಂಡು ಅವರ ಧರ್ಮಪತ್ನಿಯೊಡನೆಗೆ ನನಗೆ ಸಮಾಧಾನ ಧೈರ್ಯವನ್ನು ತುಂಬಿದ್ದಾರೆ. ಈ ದಿನ ಮಲ್ಲಿಕಾರ್ಜುನ್ ಸಾಹೇಬರ ಆಶೀರ್ವಾದ ಮತ್ತು ಈ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಸಾಹೇಬರ ಆಶೀರ್ವಾದ ಮತ್ತು ಉಪಮುಖ್ಯಮಂತ್ರಿಗಳಾದ ಶಿವಕುಮಾರ್ ಸಾಹೇಬರ ಸಮ್ಮುಖದಲ್ಲಿ ಅವರ ಆಶೀರ್ವಾದದೊಂದಿಗೆ ನಾನು ಈ ದಿನ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗ್ತಿದ್ದೀನಿ. ನಿಮ್ಮಲ್ಲೆಲ್ಲರಲ್ಲೂ ನಾನು ಕೊನೆಯದಾಗಿ ಕೇಳಿಕೊಳ್ಳುವುದು, ನಮ್ಮ ಯಜಮಾನರಿಗೆ ಆದ ಅನ್ಯಾಯಕ್ಕೆ, BJP ಪಕ್ಷದಿಂದ ಆದ ಅನ್ಯಾಯಕ್ಕೆ ಈ ದಿನ ಅವರ ಸಾವಿಗೆ ನೀವೆಲ್ಲರೂ ಕೊಡಬೇಕಾದ ನ್ಯಾಯನ ಕೊಡಿ. ಅವರಿಗೆ ಅವರ ಸಾವಿನಲ್ಲಿ, ಅವರ ನೋವಿನಲ್ಲಿ ಹೋಗಿರುವ ನಮ್ಮ ಯಜಮಾನರಿಗೆ ಒಂದು ನ್ಯಾಯನ ಕೊಡಿಸಿ. ಕಾಂಗ್ರೆಸ್ ಪಕ್ಷ ಇವತ್ತು ನನ್ನ ಗುರುತಿಸಿ ನನ್ನ ಕೈ ಹಿಡಿತಾ ಇರೋ ನಿಮ್ಮೆಲ್ಲರ ಸೇವೆಗಾಗಿ ನಾನು ಸದಾ ಇರ್ತೀನಿ. ಅವರ ಕೊನೆಯ ಆಸೆಗಳನ್ನು ತೀರಿಸಲು ನಾನು ಅವರ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಇರ್ತೀನಿ. ನಿಮ್ಗಳ ಜೊತೆ ನಾನು ಕೊನೆಯವರೆಗೂ ಇರ್ತೀನಿ. ಇನ್ನು ಮುಂದೆ ನನ್ನ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನೀವು ಉತ್ತರವನ್ನು ಕೊಡಬೇಕು. ನಮ್ಮ ಯಜಮಾನರಿಗೆ ಆದ ಅನ್ಯಾಯಕ್ಕೆ ನೀವೆಲ್ಲರೂ ಉತ್ತರವನ್ನು ಕೊಡ್ತೀರಾ ಅಂತ ನಂಬಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಈಗಾಗಲೇ.